ಐದು ರೂಪಾಯಿ ಪಾರ್ಲೆ-ಜಿ ಬಿಸ್ಕೆಟ್ ಗಾಜಾದಲ್ಲಿ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ. ಗಾಜಾದ ಜನರಿಗೆ ದುಬಾರಿಯಾದ ಪಾರ್ಲೆ-ಜಿ. ಪಾರ್ಲೆ-ಜಿ ಬೆಲೆ ಇಷ್ಟು ಏರಿಕೆ ಆಗಿದ್ ಯಾಕೆ ಗೊತ್ತಾ? ನಮಸ್ಕಾರ. ಭಾರತೀಯರಿಗೆ ಹಲವು ದಶಕಗಳಿಂದಲೂ ಪಾರ್ಲೆ-ಜಿ ಹೆಸರು ಚಿರಪರಿಚಿತವಾಗಿರೋ ಹೆಸರು. ಕಡಿಮೆ ವೆಚ್ಚದ, ಪೌಷ್ಟಿಕಾಂಶವುಳ್ಳ ಹಾಗೂ ಟೀ ಜೊತೆಗೆ ಹಸಿವಾದಾಗ ಮತ್ತಿತರ ಸಂದರ್ಭಗಳಲ್ಲಿ ಪಾರ್ಲೆ-ಜಿ ಬಿಸ್ಕೆಟನ್ನು ಬಳಸ್ತಾರೆ. ಆದರೆ ಇದೇ ಬಿಸ್ಕೆಟು ಪ್ಯಾಲೆಸ್ತೀನ್ನ ಗಾಜಾದ ಜನರಿಗೆ ದುಬಾರಿ ವಸ್ತುವಾಗಿ ಪರಿಣಮಿಸಿದೆ. ಇಲ್ಲಿ ಪಾರ್ಲೆ-ಜಿ ಬಿಸ್ಕೆಟ್ನ ಮೂಲ ಬೆಲೆಯ ಐದುನೂರು ಪಟ್ಟು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲಾಗ್ತಾ ಇದೆ. ಮುಂಬೈನಲ್ಲಿ ಮುಖ್ಯ ತಯಾರಿಕಾ ಘಟಕವಿರೋ ಪಾರ್ಲೆ-ಜಿ ಬಿಸ್ಕೆಟಿನ ಬಗ್ಗೆ ಇತ್ತೀಚೆಗೆ ಗಾಜಾದಲ್ಲಿ ಒಂದು ವಿಡಿಯೋ ವೈರಲ್ ಆಗಿದೆ. ಅಲ್ಲಿ ಈ ಬಿಸ್ಕೆಟನ್ನು ಇಪ್ಪತ್ನಾಲ್ಕು ಯೂರೋಗಳಿಗೆ ಮಾರಾಟ ಮಾಡಲಾಗ್ತಾ ಇದೆ. ಇಪ್ಪತ್ನಾಲ್ಕು ಯೂರೋ ಅಂದರೆ ಭಾರತದ ರೂಪಾಯಿಗಳಲ್ಲಿ ಎರಡು ಸಾವಿರದ ಮೂರುನೂರ ನಲವತ್ತೆರಡು ರೂಪಾಯಿ. ದೀರ್ಘಕಾಲದ ನಂತರ ನಾನು ಇಂದು ನನ್ನ ನೆಚ್ಚಿನ ತಿನಿಸನ್ನು ಖರೀದಿ ಮಾಡಿದ್ದೀನಿ. ಇದರ ಬೆಲೆ ಒಂದು ಪಾಯಿಂಟ್ ಐದು ಯೂರೋ ಹೆಚ್ಚಾಗೋದರ ಜೊತೆಗೆ ಇಪ್ಪತ್ನಾಲ್ಕು ಯೂರೋಗಳಿಗೆ ಏರಿಕೆ ಆಗಿದೆ. ನನ್ನ ಮಗಳಿಗಾಗಿ ಇದನ್ನು ಖರೀದಿಸದೆ ನಿರಾಕರಿಸೋದಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳಿರೋ ವಿಡಿಯೋ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಪಾರ್ಲೆ-ಜಿ ಬಿಸ್ಕೆಟ್ ಮುಂಬೈನಿಂದ ಸುಮಾರು ನಾಲ್ಕು ಸಾವಿರದ ಮೂರುನೂರು ಕಿಲೋಮೀಟರ್ ದೂರದಿಂದ ಗಾಜಾಗೆ ರಫ್ತನ್ನ ಮಾಡಲಾಗುತ್ತೆ. ಈ ದುಬಾರಿ ಬೆಲೆ ಪಾರ್ಲೆಜಿಗೆ ಮಾತ್ರನೇ ಸೀಮಿತ ಆಗಿಲ್ಲ, ಹಲವು ಉತ್ಪನ್ನಗಳು ಹೆಚ್ಚಿನ ಬೆಲೆಯನ್ನು ಹೊಂದಿದೆ. ಒಂದು ಕೆ ಜಿ ಸಕ್ಕರೆ ಬೆಲೆ ನಾಲ್ಕು ಸಾವಿರದ ಒಂಬೈನೂರ ಹದಿನಾಲ್ಕು ರೂಪಾಯಿ, ಒಂದು ಲೀಟರ್ ಅಡುಗೆ ಎಣ್ಣೆ ನಾಲ್ಕು ಸಾವಿರದ ನೂರ ಎಪ್ಪತ್ತೇಳು ರೂಪಾಯಿ, ಇನ್ನು ಒಂದು ಕೆ ಜಿ ಆಲೂಗಡ್ಡೆ ಬೆಲೆ ಒಂದು ಸಾವಿರದ ಒಂಬೈನೂರ ಅರವತ್ತೈದು ರೂಪಾಯಿ, ಹಾಗೆಯೇ ಒಂದು ಕೆ ಜಿ ಈರುಳ್ಳಿ ಬೆಲೆ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತ್ಮೂರು ರೂಪಾಯಿ, ಒಂದು ಕಾಫಿ ಕಪ್ ಸಾವಿರದ ಎಂಟುನೂರು ರೂಪಾಯಿ. ಇವು ಭಾರತೀಯ ಬೆಲೆಯನ್ನು ಹೊಂದಿದೆ. ಮೂರು ತಿಂಗಳಿಗೂ ಹೆಚ್ಚು ಕಾಲ ಗಡಿಗಳನ್ನು ಮುಚ್ಚಿರೋದ್ರಿಂದ ಇಪ್ಪತ್ತು ಲಕ್ಷ ಜನರು ತಮ್ಮ ಅಗತ್ಯ ವಸ್ತುಗಳನ್ನು ಪಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಆಹಾರಗಳನ್ನು ಅತಿ ಹೆಚ್ಚು ಕೈಗೆಟುಕಲಾಗದ ಬೆಲೆಗೆ ಮಾರಾಟ ಮಾಡಲಾಗ್ತಾ ಇದೆ ಅಂತ ಮಾಧ್ಯಮಗಳು ವರದಿಯನ್ನ ಮಾಡಿದಾವೆ. ಪಾರ್ಲೆ-ಜಿ ಬಿಸ್ಕೆಟ್ ಕಂಪನಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಪ್ರಾರಂಭ ಆಯಿತು. ಭಾರತದ ಸ್ವದೇಶಿ ಚಳುವಳಿಯ ಸಮಯದಲ್ಲಿ ಗಣ್ಯ ಬ್ರಿಟಿಷ್ ತಿಂಡಿಗಳಿಗೆ ಸ್ಥಳೀಯ ಪರ್ಯಾಯವಾಗಿ ಹೊರಹೊಮ್ಮಿತು. ದಶಕಗಳಿಂದ ಪಾರ್ಲೆ-ಜಿ ತನ್ನ ಕಡಿಮೆ ಬೆಲೆಯನ್ನು ಉಳಿಸ್ಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಯಾಕಂದ್ರೆ ಇದು ಹಣದುಬ್ಬರ ಏರಿಕೆ ಆದಾಗ ಬೆಲೆಯನ್ನು ಕಾಯ್ದುಕೊಳ್ಳೋದಕ್ಕೆ ತೂಕವನ್ನು ಕಡಿಮೆ ಮಾಡುತ್ತೆ. ಒಂದು ಕಾಲದಲ್ಲಿ ನೂರು ಗ್ರಾಂ ಹೊಂದಿದ್ದ ಐದು ರೂಪಾಯಿ ಪೊಟ್ಟಣ ಈಗ ಸುಮಾರು ಐವತ್ತೈದು ಗ್ರಾಂಗಳನ್ನು ಹೊಂದಿದೆ. ಇಸ್ರೇಲ್ನ ಅಮಾನವೀಯ ದಾಳಿಯಿಂದಾಗಿ ಗಾಜಾದ ಜನರು ನಿತ್ಯವೂ ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ.
ಇಸ್ರೇಲ್ ಸೇನೆ ಮಹಿಳೆಯರು, ಮಕ್ಕಳು ಅಂತಾನೂ ಅಂದೇ ಸಾವಿರಾರು ಅಮಾಯಕರನ್ನ ಕೊಂದಿದೆ. ಇದ್ರ ಜೊತೆಗೆ ಅಲ್ಲಿನ ನಿವಾಸಿಗಳಿಗೆ ಅಗತ್ಯ ವಸ್ತುಗಳು ಕೂಡ ಏರಿಕೆ ಆಗಿದೆ. ಸ್ಥಳೀಯರಿಗೆ ಆಹಾರ ಅಗತ್ಯಗಳು ಒಳಗೊಂಡು ಮತ್ತಿತರ ವಸ್ತುಗಳು ಸ್ವಯಂ ಸೇವಾ ಸಂಘಗಳಿಂದ ಮಾನವೀಯ ರೂಪದಲ್ಲಿ ನೆರವು ದೊರೆತರೆ ಅಲ್ಲಿನ ಅಲ್ಪಸಂಖ್ಯಾತರು ದುಬಾರಿ ಬೆಲೆ ನೀಡಿ ದಿನಸಿಗಳನ್ನು ಖರೀದಿಸಬೇಕಾದ ಪರಿಸ್ಥಿತಿ ಒದಗಿ ಬಂದಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.